ಭಾವರಾಮಾಯಣ ರಾಮಾವತರಣ ಪುಸ್ತಕವನ್ನ ನಾನೀಗಾಗಲೇ 2 ಬಾರಿ ಅದನ್ನ ಅವಲೋಕನ ಮಾಡಿದ್ದೇನೆ. ಕಾರಣ ಇಷ್ಟೇ, ನಮ್ಗೆ ಅಯೋಧ್ಯೆ ಹೇಗಿತ್ತು ಅನ್ನೋದನ್ನ ವಾಲ್ಮೀಕಿ ರಾಮಾಯಣವನ್ನ ಅಧ್ಯಯನ ಮಾಡೋ ಒಂದು ಚಿತ್ರಣವನ್ನು ಬರ್ಸ್ಕೊಬೋದಾಗಿತ್ತು. ಅದು ಅಷ್ಟು ಸುಲಭವಾಗಿರ್ಲಿಲ್ಲ. ಆದ್ರೆ ಶ್ರೀಗಳು ಬರೆದಿರ್ತಕ್ಕಂಥ ರಾಮಾಯಣ ಏನು ಭಾವ ರಾಮಾವತರಣ ಇದೆ, ಅದರಲ್ಲಿ ತುಂಬಾ ವಿಸ್ತೃತವಾಗಿ ನಮ್ಗೆ ಕಣ್ಣಿಗೆ ಕಟ್ಟುವಂತೆ ನಮ್ಮ ಇದುವರೆಗೆ ಮೊದಲ ಅಧ್ಯಾಯ ಏನ್ ಬಂದಿದೆ ಮೊದಲ ಪುಸ್ತಕದಲ್ಲಿ ಅಯೋಧ್ಯೆ ಹೇಗಿತ್ತು ಅನ್ನೋದನ್ನ ವರ್ಣನೆ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ನನಗೆ ಓದಿ ಅಂತಂದ್ರೆ, ಅದೊಂದು ಕಾವ್ಯಮಯ ಗ್ರಂಥ ಅಂತೇಳಿ ನಾನಾದ್ರೂ ಭಾವಿಸಿದ್ದೇನೆ. ಅದ್ರ ತುಂಬಾ ಬಳಸಿರ್ತಕ್ಕಂಥ ಪದಗಳು ಅವೆಲ್ಲ ನಾವು ಹೊಸ ಏನು ಕನ್ನಡ ವ್ಯಾಕರಣದಲ್ಲಿ ಹೊಸ ಹೊಸ ಪದಗಳನ್ನು ಕಂಡಿಡ್ಕೊಂಡಂಗಾಯ್ತು. ನಮ್ಗೆ ತುಂಬಾ ಖುಷಿ ಆಯ್ತು. ಅಯೋಧ್ಯೆ ಹೇಗಿತ್ತು ಅನ್ನೋದನ್ನ ಈಗ್ಲೂ ನಾವು ಇನ್ನೂ ನೋಡಿಲ್ಲ. ಈ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪುನಃ ಏನು ನಿರ್ಮಾಣ ಆಗಿದೆ, ಆದ್ರೂ ಕೂಡ ಹೋಗಿ ನೋಡಕ್ ಆಗಿರ್ಲಿಲ್ಲ. ಅದನ್ನ ನಮ್ಮ ಕಣ್ ಮುಂದೆ ಕಟ್ಟುವಂತೆ ಶ್ರೀಗಳು ಅದನ್ನ ನಿರೂಪಿಸಿರುವಂತದ್ದು ನನ್ಗೆ ತುಂಬಾ ಖುಷಿ ಆಯ್ತು. ನಾವೆಲ್ಲರೂ ಕೂಡ ಈ ಪುಸ್ತಕವನ್ನ, ಈ ಕೃತಿಯನ್ನ ಓದಬೇಕು. ಮತ್ತೆ ಮುಂದಿನ ಕೃತಿಗಳಿಗಾಗಿ, ಇದ್ರ ಮುಂದಿನ ಭಾಗಗಳಾಗಿ ನಾವು ನಿಜವಾಗ್ಲೂ ಕಾಯ್ಬೇಕು. ಯಾಕಂದ್ರೆ ಶ್ರೀರಾಮನನ್ನ ನಮ್ಮ ಕಣ್ಣು ಮುಂದೆ ತರುವಂತಹ ರೀತಿಯಲ್ಲಿ ಶ್ರೀರಾಮದ ಅವರ ಜೀವನ ಹೇಗೆ ನಡೆದಿತ್ತು ಅನ್ನೋದನ್ನ ವರ್ಣಿಸೋದಕ್ಕೆ ಶ್ರೀಗಳಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಆ ಶ್ರೀಗಳ ಪಾದಕ್ಕೆ ನಮಸ್ಕಾರ ಮಾಡಿ ಮತ್ತೆ ಈ ಕೃತಿಯನ್ನ ಓದೋದಕ್ಕೆ ಕಾತರರಾಗಿರ್ಬೇಕು ಅಂತ ಕೇಳ್ಕೊಂಡು.